ಬಡವರ ಮನೆ ಪ್ರೀತಿ ಬಹಳ ಚಂದ. ಹಂಗ ಬಹಳ ಚಲೋ ಪ್ರೀತಿ ಅದ. ಒಂದ್ಸಾರಿ ಶರಣ ಬಸವೇಶ್ವರರ ಬಳಿ ಬರ್ತಾಳ ಬಡವಿ ಹೆಣ್ಣು ಮಗಳು. ಬಡವಿ ಹೆಣ್ಣು ಮಗಳು ಶರಣ ಬಸವೇಶ್ವರರ ಬಳಿ ಬಂದು ಏನು ಕೇಳ್ತಾಳ? ಯಪ್ಪ, ನನಗೆ ಗಂಡು ಮಗು ಕೊಡು. ನೋಡ್ರಿ, ಇಲ್ಲಿ ಇಲ್ಲಿ ಬಹಳ ಚಂದದ ಕೇಳ್ರಿ, ಇದು ಹೇಳ್ತೀರಿ ಅದ್ಭುತವಾಗಿ ಆರ್ತಕ್ಕಂಥ ಪವಾಡ ಇದ್ರೊಳಗಿದು. ಯಪ್ಪ, ನನಗ ಒಂದು ಗಂಡು ಮಗು ಕೊಡು. ಶರಣರಂತರ ಸಾವಿರ ಕೊಡು. ಬಹಳ ಬಡವಿ ಅದಾಳ ಹೆಣ್ಮಗಳು, ಗಂಡು ಬೇಕಲ್ಲ ನಿನಗ, ಸಾವಿರ ಕೊಡು. ಯಪ್ಪ, ನಾ ಬಡವಿ ಇದ್ದೀನಿ, ಎಲ್ಲಿ ತಂದು ಕೊಡಲಿ ನಿನಗ? ಬಡ ಹೆಣ್ಣುಮಗಳು ದುಡಿಬೇಕು, ಊಟ ಮಾಡ್ಬೇಕಪ್ಪ, ನಿನಗೆ ಸಾವಿರ ರೂಪಾಯಿ ಹಣ ನಾ ಎಲ್ಲಿಂದ ತಂದುಕೊಳ್ಳಿ? ತಂದುಕೊಳ್ಳಿಕ್ಕೆ ಆಗೋದಿಲ್ಲ ನನಗ, ನೀನು ಗಂಡು ಮಗು ಕೊಡಬೇಕು ನನಗ ಅಂತ ಹಠ ತೊಟ್ಟು ನಿಲ್ತಾಳೆ ಹೆಣ್ಣುಮಗಳು. ಶರಣರಂತಾರ, ನಿನಗೆ ಗಂಡು ಬೇಕಲ್ಲ, ಸಾವಿರ ಕೊಡು, ಗಂಡು ತಗೊಂಡು ಹೋಗು. ಸಾವಿರ ಕೊಟ್ಟಿಲ್ಲ ಅಂದ್ರೆ ಇಲ್ಲ. ಬಡವರು ಎಲ್ಲಿಂದ ಕೊಡಬೇಕು? ಬಡವರಿಗೆ ಆಶೀರ್ವಾದ ಮಾಡಬೇಕು. ತಿಳಿದವರಿದ್ದೀರಿ, ಸಂತರಿದ್ದೀರಿ, ಮಹಾತ್ಮರಿದ್ದೀರಿ, ಬಡವರ ಮೇಲೆ ಪ್ರೀತಿ ಇಲ್ಲವೇ ನಿಮ್ಗೆ? ಪ್ರೀತಿ ತೋರಿಸ್ಬೇಕಲ್ಲ. ನನ್ನ ಗಂಡು ಸಂತಾನ ಫಲವನ್ನು ಕೊಡು ಅಂತ ತಿಳ್ಕೊಂಡು ಅಂಗಲಾಚಿ ಬಿಡುತ್ತಾಳೆ. ಇಲ್ಲಿ ಇಲ್ಲಿ ಬಹಳ ಪ್ರೇಮ ಪ್ರೀತಿಯಾದ ಶರಣ ಬಸವೇಶ್ವರರು ಮತ್ತು ಇಲ್ಲಿ ಬಡವಿ ಹೆಣ್ಣು ಮಗಳಿಗೆ. ಒಬ್ಬ ಸಂತ ಮಹಾತ್ಮರ ಮುಂದೆ ಎದುರು ನಿಂತುಕೊಂಡು ಮಾತಾಡಬೇಕಾದ್ರೆ ನಿಜವಾದ ಭಕ್ತಿ ಬೇಕ್ರಿ. ಭಕ್ತಿ ಎಲ್ಲಿ ಅದ ಅಲ್ಲಿ ಭಯ ಇರ್ತಾರೆ. ಭಕ್ತಿ ಇಲ್ಲಂದ್ರೆ ಭಯ ಇರೋದಿಲ್ಲ. ಈ ಹೆಣ್ಮಗಳಿಗೆ ಭಕ್ತಿ ಅದ, ಅದಕ್ಕೆ ಧೈರ್ಯ ಭಾಳ ಅದ. ಹೆಟ್ಟು ಕೇಳ್ತಾಳ, ಅಟ್ಟು ಸರಳ ಇಲ್ಲ, ಒಂದು ಸಾವಿರ ಕೊಡ್ಬೇಕು, ನೀನು ತಗೊಂಡು ಹೋಗ್ಬೇಕಂತಾರೆ ಶರಣರು. ಹಿಂಗೆ ನಡೀತ ವಾದ ವಿವಾದಗಳು ಇಬ್ಬರ ಮಧ್ಯೆ ನಡೀತದೆ. ನಡೆದ ಬಳಿಕ ನೀನು ನನಗಿವತ್ತು ಗಂಡು ಮಗು ಕೊಡೋದಿಲ್ಲ ಅಂತ ಹೇಳಿದ್ರಿ ಸ ಶರಣರೇ, ಮುಂದೊಂದು ದಿನ ನನ್ನ ಬಳಿ ನೀವು ಬರ್ತೀರಿ, ಮುಂದೊಂದು ದಿನ ನನ್ನ ಬಳಿ ನೀವು ಬರ್ತೀರಿ, ಬಂದಾಗ ಇದಕ್ಕೆ ನಾ ಉತ್ತರ ಕೊಡ್ತೀನಿ ಅಂತಾಳೆ ಹೆಣ್ಣುಮಗಳು. ಆಯ್ತು ಅಂತ ತಿಳ್ಕೊಂಡು ಭಕ್ತಿಯಿಂದ ಮತ್ತೆ ಎಲ್ಲಿಗೆ ಬರ್ತಾಳೆ? ತನ್ನ ಮನೆಗೆ ಬರ್ತಾಳೆ. ಶರಣರ ಜೀವನ ಹೆಂಗೆ ದಾಸೋಹವನ್ನು ಮಾಡ್ಕೋತ ಜೀವನ ಕಳೀತಾರೆ. ಬಂದವರಿಗೆಲ್ಲರಿಗೂ ದಾಸೋಹ ಮಾಡ್ತಾರೆ. ಸಂತೋಷದಿಂದ ಕಾಲ ಕಳೆಯುವಂತಹ ಸಂದರ್ಭದೊಳಗ ಏನಾಗ್ತದೆ, ದಾಸೋಹ ಇಲ್ಲದಂದ್ರೆ ಶರಣರು ಬಹಳ ಕಷ್ಟ ಅವ್ರಿಗೂ. ಒಟ್ಟು ಎಲ್ಲರಿಗೂ ದಾಸೋಹ ಮಾಡಿಸ್ಬೇಕು, ಚಂದ ಊಟ ಮಾಡ್ಬೇಕು, ಅವ್ರಿಗೆ ಬಹಳ ಸಂತೋಷ ನಮ್ಮ ಶರಣಬಸವೇಶ್ವರರಿಗೆ. ಹಿಂಗಿರುವಂತಹ ಸಂದರ್ಭದೊಳಗೆ ಊರೊಳಗೆ ಎಂಟತ್ತು ದಿನಗಳ ಕಾಲ ಮಳೆ ಹತ್ತದೆ. ಎಂಟತ್ತು ದಿನಗಳ ಕಾಲ ಯಾವಾಗ ಮಳೆ ಹತ್ತು ದಾಸೋಹ ನಿಲ್ಲುವಂತ ಪ್ರಸಂಗ. ದಾಸೋಹ ನಿಲ್ಲುವಂತ ಪ್ರಸಂಗ ಯಾವಾಗ ಬಂತು? ಎಷ್ಟು ಮಳೆ ಬಂದರೂ ಸಹಿತವಾಗಿ ದಾಸೋಹ ನಿಲ್ಲಬಾರದು, ದಾಸೋಹ ನಡಿಲೇಬೇಕು ಅಂತ ತಿಳ್ಕೊಂಡು ಶರಣ ಬಸವೇಶ್ವರರು ಹೇಳ್ತಾರ, ಕಟ್ಟಿಗೆಗಳನ್ನು ತೆಗೆದುಕೊಂಡು ಬರ್ರಿ ಅಂತ ತಿಳ್ಕೊಂಡು ಎಲ್ಲಾ ಕಡೆ ಊರೊಳಗ ಒಣಗಿರುವಂತ ಕಟ್ಟಿಗೆಗಳನ್ನ ಹುಡುಕೋದಕ್ಕೆ ಹಚ್ತಾರೆ. ಮಳೆ ಬಂದ ಬಳಿಕ ಕಟ್ಟಿಗೆಯಲ್ಲಿ ಸಿಗ್ತವ ನಿಮಗೆ? ಯಾರ ಮನೆ ಮುಂದೆ ಒಣ ಕಟ್ಟಿಗೆಗಳಿದ್ದಾವೆ ನೋಡ್ರಿ, ಇಡೀ ಊರು ತುಂಬ ಓಡಾಡಿ ಬಂದರು ಒಣ ಕಟ್ಟಿಗೆಗಳು ಸಿಗೋದಿಲ್ಲ. ಯಾವಾಗ ಒಣ ಕಟ್ಟಿಗೆಗಳು ಸಿಗ್ಲಿಲ್ಲ ಯಪ್ಪ ಶರಣರೇ, ಇಡೀ ಊರೊಳಗೆ ಎಲ್ಲಿ ನೋಡಿದರೂ ಸಹಿತವಾಗಿ ಯಾರ ಮನೆ ಮುಂದೂ ಸಹಿತವಾಗಿ ಒಣ ಕಟ್ಟಿಗೆಗಳು ಸಿಗುತ್ತಿಲ್ಲಪ್ಪ, ದಾಸೋಹ ಹೆಂಗ್ ಮಾಡೋದು ಅಂತ ತಿಳ್ಕೊಂಡು ಆ ಭಕ್ತ ಸಮೂಹ ಶರಣ ಬಸವೇಶ್ವರರ ಮುಂದೆ ಹೇಳಿದಾಗ ಶರಣರಂತಾರ, ಎಂಥದೇ ಎಲ್ಲಿ ಒಟ್ಟು ದಾಸೋಹ ನಡಿಬೇಕಂದಾಗ ಮತ್ತೊಂದ್ಸಾರಿ ಒಂದ್ ನಾಲ್ಕು ಜನ ಹಂಗ ಹೋಗಿರ್ತಾರ. ಒಬ್ಬ ಹೆಣ್ಮಗಳ ಮನೆ ಮುಂದ ಆಕಳ ಕುಳ್ಳಿರ್ತಾವೆ, ಒಣ ಕುಳ್ಳಿರ್ತವೆ. ಯಪ್ಪ, ಇಡೀ ಊರೊಳಗೆ ಒಣ ಕಟ್ಟಿಗೆಗಳು ಸಿಗುತ್ತಿಲ್ಲ, ಆದ್ರೆ ಒಬ್ಬ ಹೆಣ್ಮಗಳ ಮನೆ ಮುಂದ ಒಣಗಿರುವಂತ ಕುಳ್ಳುಗಳಿದ್ದಾವೆ, ಕುಳ್ಳುಗಳಿಂದ ದಾಸೋಹ ಮಾಡಬಹುದು ಅಂದಾಗ ಹಂಗಂದ್ರ ಒಂದ್ ನಾಲ್ಕಾರು ಜನಗಳು ಹೋಗಿ ಕುಳ್ಳುಗಳನ್ನ ಇಸ್ಕೊಂಡು ಬರೀ, ದಾಸೋಹ ಪ್ರಾರಂಭ ಆಗ್ಲಿ ಅಂತ ಶರಣಬಸವೇಶ್ವರರು ಹೇಳ್ತಾರೆ. ಆ ತಾಯಿ ಹೆಣ್ಮಗಳು, ಆ ತಾಯಿ ಹೆಣ್ಮಗಳ ಬಳಿ ಒಂದ್ ನಾಲ್ಕೈದು ಜನ ಬರ್ತಾರೆ ಭಕ್ತ ಸಮೂಹ. ಬಂದ ಬಳಿಕ ದಾಸೋಹಕ್ಕ ಒಣ ಕಟ್ಟಿಗೆಗಳಿಲ್ಲಮ್ಮ, ಮಳೆ ಬಂದಾರೆ ಕುಳ್ಳುಗಳು ಕೊಡಮ್ಮ ಅಂತ ಕೇಳಿದಾಗ ಕುಳ್ಳು ಕೊಡೋದಿಲ್ಲ. ಏನಂತಾಳ್ರಿ? ಕುಳ್ಳು ನಾ ಕೊಡೋದಿಲ್ಲ. ಶರಣರ ದಾಸೋಹ ಹೇಳ್ತಾರಮ್ಮ, ಕುಳ್ಳುಗಳು ಕೊಡು, ನಿಮ್ಮ ಜೊತೆ ನಾ ಮಾತಾಡೋದಿಲ್ಲ, ಶರಣರು ನನ್ನ ಮನೆಗೆ ಬರ್ಬೇಕವ್ರು ಬರಲ್ಲ ಕೇಳಿ ನೋಡ್ರಿ, ಎಟ್ಟ ಎಷ್ಟು ಎಟ್ಟದ ಅಭಿನವ ಮಾತು ಮಾತು ಕಿಮ್ಮತ್ತಿನ ಮಾತುಗಳಿದ್ದಾವೆ ಇಲ್ಲಿ. ಶರಣರು ನಮ್ಮ ಮನೆಗೆ ಬರ್ಬೇಕು, ನೀವು ಮಾತನಾಡಬೇಡ್ರಿ ನಮ್ಮ ಜೊತೆಯೊಳಗ, ಶರಣರ ಜೊತೆಯೊಳಗ ನಾ ಮಾತಾಡ್ತೀನಿ, ಶರಣರಿಗೆ ಹೇಳ್ರಿ ಹಿಂಗೆ ಹೇಳಿದ್ದಾಳೆ ಹೆಣ್ಣುಮಗಳಂತ ತಿಳ್ಕೊಂಡು. ಹಿಂಗೆ ಹೇಳಿದಾಗ ಒಂದಿಷ್ಟು ಭಯ ಆಯ್ತು ಇವ್ರಿಗೂ. ಶರಣ ಬಸವೇಶ್ವರರ ಮುಂದೆ ನಿಂತುಕೊಂಡು ಮಾತಾಡ್ಲಿಕ್ಕೆ ಆಗ್ತದೇನೋ, ಯಾರು ಮಾತಾಡೋದಿಲ್ಲ. ಆದ್ರೆ ಹಿಂಗೆ ಹೇಳಿದಾಗ, ಯಪ್ಪ ಕುಳ್ಳು ಕೇಳಿದ್ರೆ ಹೆಣ್ಮಗಳು ಕುಳ್ಳು ಕೊಡ್ತಿಲ್ಲ, ಕೇಳಕತ್ತಾಳ, ಆದ್ರೆ ನೀವೇ ಬರಬೇಕಂತೆ, ನೀವೇ ಮಾತನಾಡಬೇಕಂತ ತಿಳ್ಕೊಂಡು ಹೇಳಿದಾಗ ಶರಣರು ಬೀದಿಯೊಳಗೆ ನಡ್ಕೋತ ಹೋಗ್ತಾರೆ. ಶರಣರ ಬೀದಿಯೊಳಗೆ ನಡ್ಕೋತ ಹೋಗ್ಬೇಕಾದ್ರ ಶರಣ ಬಸವೇಶ್ವರರಿಗೆ ಹ್ಯಾಕ್ ನಡ್ಲಕತ್ತಾರಂತಂಗ ಜನಗಳು ನಡ್ಕೋತ ಹೊಟ್ರು. ಆ ತಾಯಿ ಮನೆ ಮುಂದ ಬಂದು ನಿಂತ್ಕೊಳ್ತಾರೆ ಶರಣರು. ನಿಂದ್ರೋದಂತಡ ಆ ಬಡವಿ ಹೆಣ್ಣು ಮಗಳು ಓಡೋಡಿ ಬಂದ ಪಾದಕ್ಕ ನೀರು ಹಾಕ್ತಾಳೆ. ಓಡೋಡಿ ಬಂದು ಪಾದಕ್ಕೆ ನೀರು ಹಾಕಿ, ಯಪ್ಪ ಮನೆಯೊಳಗ ಬನ್ರಿ, ಬಡವಿಯ ಮನೆಯೊಳಗ ಕುಳಿತುಕೊಳ್ರಿಪ್ಪ ಅಷ್ಟು ಚಂದ ಕರೀತಾಳ ಮನೆಯೊಳಗ. ಆ ತಾಯಿಯ ಪ್ರೀತಿಯ ಪ್ರೇಮಕ್ಕೆ ವಿಶ್ವಾಸಕ್ಕೆ ಒಳಗೋಗಿ ಕುಳಿತುಕೊಳ್ತಾರ. ಕುತ್ಕೊಂಡು, ಯವ್ವ ನಿನ್ನ ಮನೆಯೊಳಗೆ ಕುಳ್ಳಿದ್ದಾವಲ್ಲ, ಕುಳ್ಳು ಕೊಡು. ಕೊಡೋದಿಲ್ಲ. ಶರಣ ಬಸವೇಶ್ವರಿಗೆ ಹೇಳ್ತಾಳ್ರಿ ಕುಳ್ಳು ಕೇಳಿದಾಗ ಕೊಡೋದಿಲ್ಲ. ಯಾಕೆ ಕೊಡೋದಿಲ್ಲ?
ಸಾವಿರ ಕುಳ್ಳಿಗೆ ಸಂತಾನ ನೀಡಿದೆ, ಅಪಹಾಸ್ಯ ಮಾಡಿದರೆ ನಿನಲೀಲೆ ತೋರಿದೆ. ಸಾವಿರ ಕುಳ್ಳಿಗೆ ಸಂತಾನ ನೀಡಿದೆ, ಅಪಹಾಸ್ಯ ಮಾಡಿದರೆ ನಿನಲೀಲೆ ತೋರಿದೆ. ಜಾತಿ ಮನೆಗೆ ಜ್ಯೋತಿ ನೀನಾದೆ, ದೊಡ್ಡ ಪಾಪ ಶ್ರೀ ಕ್ಷೇತ್ರ ಮಾಡಿದೆ. ಪರಮೇಶ್ವರ ಜಗದೀಶ್ವರ ಪರಮೇಶ್ವರ.
ಅರಳಗುಂಡಗಿಯಲ್ಲಿ ನಿನ್ನಯ ಜನನ, ಚಾಲುಕ್ಯ ಮನೆತನಕ್ಕೆ ನೀನಾದೆ ಕಿರಣ. ಅರಳಗುಂಡಗಿಯಲ್ಲಿ ನಿನ್ನಯ ಜನನ, ಚಾಲುಕ್ಯ ಮನೆತನಕ್ಕೆ ನೀನಾದೆ ಕಿರಣ. ನಿತ್ಯವೂ ಮಾಡಿದೆ ಗುರುವಿನ ಸ್ಮರಣ, ಸತ್ಯ ಕಾಯಕ ಜ್ಯೋತಿ ನೀನಾದೆ ಶರಣ. ಪರಮೇಶ್ವರ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಪರಮೇಶ್ವರ.
ಇಲ್ಲಿ ಮಾತು ತಿಳ್ಕೊಂಡು ಶರಣರು ಕೇಳಿದಾಗ ಈ ಹೆಣ್ಣುಮಗಳಂತಾಳ, ಕುಳ್ಳು ಕೊಡೋದಿಲ್ರಿ. ಕುಳ್ಳು ಯಾಕೆ ಕೊಡೋದಿಲ್ಲಮ್ಮ ಅಂದಾಗ, ಹಿಂದ ಯಪ್ಪ ನನಗೆ ಹಣ ಕೊಡ್ಲಿಕ್ಕೆ ದುಡ್ಡಿಲ್ಲ, ನನಗ ಗಂಡು ಫಲವನ್ನ ಕೊಡುವಂತ ಬಿಡದೆ ಕೊಡ್ಲಿಲ್ಲ, ಅದಕ್ಕೆ ಕುಳ್ಳು ಕೇಳಕತ್ತಿ. ಅಷ್ಟು ಸರಳ ನಾ ಕುಳ್ಳು ಕೊಡೋದಿಲ್ಲ ಅಂತ ಹೆಣ್ಣುಮಗಳು. ಅಷ್ಟು ಸರಳ ನಾನು ನಿಮಗೆ ಕುಳ್ಳು ಕೊಡೋದಿಲ್ಲ ಅಂದಾಗ ಮತ್ತೊಂದು ಮಾತು ನಡೀತಾರೆ, ಕುಳ್ಳು ಬೇಕು ಅನ್ನೋದೇ ನಿಮಗೆ ಕರೆ ಆದ್ರೆ ಒಂದು ರೂಪಾಯಿಗೆ ಒಂದು ಕುಳ್ಳು ಎಟ್ರೆ? ಹಾ, ಒಂದು ರೂಪಾಯಿಗೆ ಒಂದು ಕುಳ್ಳು. ಎಷ್ಟು ಕುಳ್ಳಿದ್ದಾವೆ? ಎಷ್ಟು ಕುಳ್ಳಿದ್ದಾವೆ? ಸಾವಿರ ಕುಳ್ಳುಗಳಿದ್ದಾವೆ. ಒಂದು ರೂಪಾಯಿಗೆ ಒಂದು ಕುಳ್ಳು, ಸಾವಿರ ಕುಳ್ಳಿದ್ದಾವೆ. ಒಂದು ರೂಪಾಯಿ ಕೊಟ್ಟರೆ ದಾಸ ತೆಗೆದು ತೆಗೆದುಕೊಂಡು ಹೋಗ್ರಿ, ಇಲ್ಲಾಂದ್ರೆ ನಾನು ಕುಳ್ಳು ಕೊಡೋದಿಲ್ಲ. ಮಾತು ಕಠುವಾಗಿ ಬೀಳುತ್ತದೆ ಇಲ್ಲಿ. ಯಾವಾಗ ಹಿಂಗಾಯ್ತು ಆಯ್ತು ಅಂತ ತಿಳ್ಕೊಂಡು ಶರಣ ಬಸವೇಶ್ವರರು ಏನ್ ಹೇಳ್ತಾರೆ, ಆಯ್ತು ನಿನಗೆ ಒಳ್ಳೇದಾಗ್ಲಿ, ಒಂದ್ ರೂಪಾಯಿಗೆ ಒಂದು ಕುಳ್ಳೆ ಆಗ್ಲಿ, ಒಂದ್ ರೂಪಾಯಿ ಒಂದು ಕುಳ್ಳು ಒಪ್ಕೊಂಡ್ರು ಶರಣರು, ಒಪ್ಕೊಂಡು ತಗೋತಾರೆ. ತೆಗೆದುಕೊಂಡು ಹೋಗೋದ್ರೊಳಗ ಫಲ ಕೊಡ್ಬೇಕು ಮೊದಲು ನನಗೆ. ನೋಡ್ರಿ ಎಟ್ಟ ಎಟ್ಟ ಧೈರ್ಯ ಹೆಣ್ಮಗಳಿಗೆ. ಧೈರ್ಯ ಅಂದ್ರೆ ಏನು? ಒಳಗೆ ಭಕ್ತಿಯಾರ ಸೇವಾ ಮಾಡುವಂತ ಗುಣ ಅದ. ಬಡವಿ ಎದಳ ಹಣ ಕೊಡ್ಲಿಕ್ಕಿಲ್ಲ, ಮಕ್ಕಳಾಗಿಲ್ಲ, ಮಕ್ಕಳ ಫಲ ಬೇಡಾಳ, ಕುಳ್ಳು ತೆಗೆದುಕೊಂಡು ಹೋಗ್ರಿ, ನನಗೆ ಫಲ ಕೊಡ್ರಿ ಅಂದಾಗ ಶರಣರ ಹೃದಯ, ತಾಯಿ ಹೃದಯ ಯಾಕಾಗ್ಲಿ ಅಂತ ತಿಳ್ಕೊಂಡು ನಿನಗ ಗಂಡು ಸಂತಾನ ಆಗ್ಲಿ ಅಂತ ತಿಳ್ಕೊಂಡು ಶರಣ ಬಸವೇಶ್ವರರ ಆಶೀರ್ವಾದವನ್ನ ಮಾಡಿದರೆ ಒಂದು ವರ್ಷದೊಳಗೆ ಗಂಡು ಮಗುವನ್ನ ಹೇರ್ತಾಳೆ, ಹಿಡಿತಾಳೆ ಹೆಣ್ಣು ಮಗಳು. ಇದು ಶರಣ ಬಸವೇಶ್ವರರ ಆಶೀರ್ವಾದ. ಇಂಥ ಆಶೀರ್ವಾದವನ್ನ ಶರಣರು ಮಾಡುತ್ತಾರೆ. ಇಂಥ ಪವಾಡಗಳನ್ನು ಅನಂತ ಅನಂತ ರೀತಿ.